ಅನ್ಸೋ ಹಾಗೆ ಸಾಹಿತ್ಯ ಲೋಕಕ್ಕೆ ಬಹುದೊಡ್ಡ ಅಂದ್ರೆ ಬಹುದೊಡ್ಡ ಲಾಸ್ ಇದು. ನನಗೆ ನನ್ನ ತಂದೆ ನೆನಪಾದ್ರು. ಮತ್ತೆ ಭೈರಪ್ಪ ಅಜ್ಜ ಬಗ್ಗೆ ಮಾತಾಡೋದಾದ್ರೆ, ಈಗ ನಾನು 1.5 ತಿಂಗಳ ಕೆಳಗಡೆ ಅವ್ರನ್ನ ಭೇಟಿ ಕೂಡ ಮಾಡಿದ್ದೆ, ಮಾತಾಡಿಸಿದ್ದೆ ಅವ್ರನ್ನ. ಆರೋಗ್ಯ ಆಗ್ಲೇ ಒಂಚೂರು ಹದಗೆಟ್ಟಿತ್ತು, ಆದ್ರೆ ನಡೀತಾ ಇದ್ರು, ಮಾತಾಡ್ತಿದ್ರು, ಏನಾದ್ರು ಹೇಳಿದ್ರೆ ಕೇಳಿಸ್ಕೊಳ್ತಾ ಇದ್ರು, ಅರ್ಥ ಮಾಡ್ಕೊಳ್ತಿದ್ರು. ಸ್ವಲ್ಪ ಮರುವು ಜಾಸ್ತಿ ಆಗ್ತಾ ಹೋಗ್ತಾ ಬಂತು ಕ್ರಮೇಣ ಅನ್ನೋದು ನನ್ಗೆ ಅರಿವಿಗೆ ಬಂದಿತ್ತು. ಜೊತೆಗೆ ನಾನು ಮಾತಾಡಿದಾಗ ನನ್ನ ತಂದೆ ಬಗ್ಗೆ ಹೆಸರು ಹೇಳಿದಾಗ ಅವರು ರಿಕಲೆಕ್ಟ್ ಮಾಡ್ಕೊಂಡ್ರು. ಅಂದ್ರೆ ಮರುವು ಬರ್ತಾ ಇದೆ, ಅಂದ್ರೆ ಅಲ್ಝೈಮರ್ಸ್ ಆಗಿದೆ ಅನ್ನೋದೊಂದು ರಿಪೋರ್ಟ್ ಬಂದಿತ್ತು. ಸೊ ಹಾಗಾಗಿ ಮರುವು ಜಾಸ್ತಿ ಆಗ್ತಾ ಇದೆ ಅವ್ರಿಗೆ ವಯಸ್ಸಿನಗೋಸ್ಕರ ಅನ್ನೋದೊಂದಿತ್ತು. ಅದರ್ವೈಸ್ he was ಇಲ್ಲಿ ಹಾಸ್ಪಿಟಲ್ ಅಲ್ಲಿ ಒಂದ್ ತಿಂಗಳಿದ್ರು, ಟ್ರೀಟ್ಮೆಂಟ್ ಚೆನ್ನಾಗೇ ನಡೀತಾ ಇತ್ತು, ತುಂಬಾ ಚೆನ್ನಾಗಿ ಹೋಪ್ ತಗೊಳ್ತಾ ಇದ್ರು ಅಂತ ಡಾಕ್ಟರ್ ಕೂಡ ಹೇಳಿದ್ರು. ಈ ತರ ಕಾರ್ಡಿಯಾಕ್ ಅರೆಸ್ಟ್ ಆಗಿ ನಿಗಮ ಆಗಿರೋದು ಅವರು, ಸಾವಾಗಿರೋದು ಅವ್ರಿಗೆ. ಅದರ್ವೈಸ್ ಬೇರೆ ಯಾವ ಇದು ಏನು ಸಮಸ್ಯೆಯಿಂದ, ಮರುವಿನಿಂದಾಗ್ಲಿ ಅಂಥದಿಂದ ಆಗಿಲ್ಲ. ಬಟ್ ಇದು ತುಂಬಾ ಅಂದ್ರೆ ತುಂಬಾ ದೊಡ್ಡ ಸಾಹಿತ್ಯ ಲೋಕಕ್ಕೆ ತುಂಬಾ ದೊಡ್ಡ ಧಕ್ಕೆ. ಅಂಡ್ ನಾನ್ ನಮ್ಮ ಬರಹಗಾರರಿಗೆ, ನಮ್ಮಂತ ಯುವ ಬರಹಗಾರರಿಗಾಗ್ಬೋದು ಅಥವಾ ಓದುಗರಿಗೆ ಆಗ್ಬೋದು, ತುಂಬಾ ಅಂದ್ರೆ ತುಂಬಾ ದೊಡ್ಡ ಹೊಡೆತ ಬಿದ್ದಿದೆ ಅಂತ ನಾನು ಹೇಳಲು ಇಷ್ಟಪಡ್ತೀನಿ. ಬಾಯ್ ತುಂಬಾ ಅಜ್ಜ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಅವ್ರನ್ನ ಕಳ್ಕೊಂಡಿರೋದು ನನ್ಗೆ ತುಂಬಾ ಅಂದ್ರೆ ತುಂಬಾ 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 ಬೇಸರ ಆಯ್ತು.